ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ ಮೂವತ್ತ ನಾಲ್ಕು. ಅವನ ಬಿಸಿ ಉಸಿರು, ಒಲವಿನ ಪಿಸುಮಾತು, ರಸಿಕತೆಯ ಚೇಷ್ಟೆಗಳು ಅವಳನ್ನು ಬೇರೆಯದೇ ಲೋಕಕ್ಕೆ ಕರೆದೊಯ್ದಿದ್ದವು. ಒಲಿದ ದೇಹಗಳು ಒಂದಾಗಿದ್ದವು. ಒಬ್ಬರ ಅಪ್ಪುಗೆಯಲ್ಲಿ ಇನ್ನೊಬ್ಬರು ಸುಖದ ಪರಾಕಾಷ್ಠೆಯಲ್ಲಿ ಇಹಲೋಕವನ್ನೇ ಮರೆತಿದ್ದರು. ಅವಳ ಒಲವುಂಡು ತೃಪ್ತನಾಗಿ ಅವಳೆದೆಯಲ್ಲಿ ಮುಖ ಹುದುಗಿಸಿಕೊಂಡು ಹಾಗೇ ನಿದ್ದೆ ಹೋಗಿದ್ದ ಪ್ರತ್ಯಕ್ಷ್. ಅವನು ಅವಳನ್ನು ಬಳಸಿ ಹಿಡಿದು, ತುಂಬಾ ದಿನ ಆಯ್ತು ನನ್ನಿಂದ ತಪ್ಪಿಸ್ಕೊಂಡು ಓಡಾಡ್ತಾ ಇರೋದು. ಇವತ್ತು ಅದಕ್ಕೆ ಸರಿಯಾದ ಪನಿಷ್ಮೆಂಟ್ ಕೊಡ್ಲೇಬೇಕು ಎಂದವನ ತೋಳುಗಳ ಬಂಧನ ಬಿಗಿಯಾಗುತ್ತಿದ್ದಂತೆಯೇ ಅವಳು ಅವನೆದೆಯೊಳಗೆ ಮುಖ ಹುದುಗಿಸಿಕೊಂಡಿದ್ದಳು. ಅಂದೇ ಅವಳೊಂದು ನಿರ್ಧಾರಕ್ಕೆ ಬಂದಿದ್ದಳು. ಇನ್ನು ಮುಂದೆ ನೈಟ್ ಡ್ಯೂಟಿ ಕಡಿಮೆ ಮಾಡಬೇಕು. ರಾತ್ರಿ ಹೊತ್ತಾದರೂ ಆದಷ್ಟು ತನ್ನ ಪತಿಯೊಂದಿಗೆ ಏಕಾಂತದಲ್ಲಿ ಕಾಲ ಕಳೆಯಬೇಕು ಎಂದು ನಿರ್ಧಾರಕ್ಕೆ ಬಂದಿದ್ದಳು. ಮಾತ್ರವಲ್ಲ, ಅದಕ್ಕೆ ಅದನ್ನು ಕಾರ್ಯರೂಪಕ್ಕೆ ತರಬೇಕೆಂಬ ಉದ್ದೇಶದಿಂದ ಅವನ ಬಳಿಯೂ ಹೇಳಿಕೊಂಡಳು. ಮೇಮ್ ಸಾಹಬ್ಗೆ ಮಾತ್ರ ಅಲ್ಲ, ಇವತ್ತು ನಿನ್ನ ಪೇಷಂಟ್ಗೂ ನನ್ಮೇಲೆ ದಯೆ ಬಂದಿದೆ ಅನ್ಸುತ್ತೆ ಎಂದವನು ರಸಿಕತೆಯಿಂದ ತುಂಟ ನಗು ನಗುತ್ತಾ ಹೇಳಿದಾಗ ಅವಳು ಅವನ ನಗುವಿಗೆ ಜೊತೆಯಾದಳು. ನಿಜ ಹೇಳ್ಬೇಕೆಂದ್ರೆ ಅವಳಿಂದು ತನ್ನ ಸೆಲ್ ಫೋನನ್ನು ಆಫ್ ಮಾಡಿಟ್ಟಿದ್ದಳು. ಇವತ್ತು ಮಾತ್ರ ಅಲ್ಲ ಪ್ರತ್ಯು. ಇನ್ಮುಂದೆ ಹೀಗೇನೆ. ನಾನು ಕೂಡ ಮನುಷ್ಯಳೇ ಅಲ್ವಾ? ನಂಗೂ ಭಾವನೆಗಳಿವೆ. ನಿಮ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ತುಂಬಾ ದಿನದಿಂದ ಆಸೆ ಆಗ್ತಾ ಇತ್ತು. ಇನ್ಮುಂದೆ ಆದಷ್ಟು ನನ್ನ ಗಂಡ ಮಗಳಿಗೆ ಟೈಮ್ ಒದಗಿಸ್ಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟಿದೀನಿ ಎಂದಾಗ ಅವನ ಕಣ್ಣುಗಳು ಮಿಂಚಿದ್ದವು. ಅವನಿಗಾದ ಸಂತೋಷ ಅಷ್ಟಿಷ್ಟಲ್ಲ. ಅವನು ಅನಾಮತ್ತಾಗಿ ಅವಳನ್ನು ಎತ್ತಿಕೊಂಡು ಮೂರು ಸುತ್ತು ಸುತ್ತಿಸಿ ಕೆಳಗಿಳಿಸಿದ್ದ. ಅವನ ತುಟಿಗಳು ಅವಳ ದೇಹದ ಮೇಲೆಲ್ಲ ತನ್ನ ಪ್ರೇಮದ ಮುದ್ರೆಗಳನ್ನು ಒತ್ತುತ್ತಾ ಹೋದಾಗ ಅವಳ ದೇಹ ಮಧುರ ಭಾವನೆಯಿಂದ ಕಂಪಿಸುತ್ತಿತ್ತು. ಅವಳ ಕೈಗಳು ಅವನನ್ನು ಬಿಗಿದಪ್ಪಿಕೊಂಡಿದ್ದವು. ಅವಳ ನರನಾಡಿಗಳು ಅವನ ಸಾನ್ನಿಧ್ಯಕ್ಕಾಗಿ ಹಾತೊರೆಯುತ್ತಿತ್ತು ಎಂಬುದನ್ನು ಅವಳು ಬಾಯ್ಬಿಟ್ಟು ಹೇಳಬೇಕಾಗಿರಲಿಲ್ಲ. ಅದನ್ನು ಅರ್ಥ ಮಾಡಿಕೊಂಡವನು ಅವಳನ್ನು ಮುದ್ದಿಸಲಾರಂಭಿಸಿದ್ದ. ಅವನ ಬಲಿಷ್ಠ ಬಾಹುಗಳು ಅವಳನ್ನು ಬಂಧಿಸಿದಾಗ ಅವಳು ಸಮರ್ಪಣಾಭಾವದಿಂದ ತನ್ನನ್ನು ತಾನು ಸಂಪೂರ್ಣವಾಗಿ ಅವನಿಗರ್ಪಿಸಿಕೊಂಡಿದ್ದಳು. ಅವನ ಹುಚ್ಚು ಒಲವಿನ ಮಹಾಪೂರದಲ್ಲಿ ಹಾಗೆಯೇ ಕರಗಿಹೋಗಿದ್ದಳು. ಅವಳ ಅಧರಾಮೃತ ಎಷ್ಟು ಹೀರಿದರೂ ಮತ್ತೂ ಹೀರುವಾಸೆ ಅವನಿಗೆ. ಎಷ್ಟೋ ದಿನಗಳಿಂದ ಬಾಯಾರಿದವನಿಗೆ ಅಮೃತವೇ ಸಿಕ್ಕಂತಾಗಿತ್ತು. ಅವನ ಬಿಸಿ ಉಸಿರು, ಒಲವಿನ ಪಿಸುಮಾತು. ರಸಿಕತೆಯ ಚೇಷ್ಟೆಗಳು ಅವಳನ್ನು ಬೇರೆಯದೇ ಲೋಕಕ್ಕೆ ಕರೆದೊಯ್ದಿದ್ದವು. ಒಲಿದ ದೇಹಗಳು ಒಂದಾಗಿದ್ದವು. ಒಬ್ಬರ ಅಪ್ಪುಗೆಯಲ್ಲಿ ಇನ್ನೊಬ್ಬರು ಸುಖದ ಪರಾಕಾಷ್ಠೆಯಲ್ಲಿ ಇಹಲೋಕವನ್ನೇ ಮರೆತಿದ್ದರು. ಅವಳ ಒಲವುಂಡು ತೃಪ್ತನಾಗಿ ಅವಳೆದೆಯಲ್ಲೇ ಮುಖ ಹುದುಗಿಸಿಕೊಂಡು ಹಾಗೆಯೇ ನಿದ್ದೆ ಹೋಗಿದ್ದ ಪ್ರತ್ಯಕ್ಷ್. ಪುಟ್ಟ ಮಕ್ಕಳು ತಾಯಿ ಎಲ್ಲಾದರೂ ತನ್ನನ್ನು ಬಿಟ್ಟು ಹೋದರೆ ಎಂಬಂತೆ ಭಯದಿಂದ ತಾಯಿಯನ್ನು ಬಲವಾಗಿ ಹಿಡಿದುಕೊಳ್ಳುತ್ತಾರಲ್ಲ, ಹಾಗೆಯೇ ಅವನ ಕೈಗಳು ಅವಳನ್ನು ಬಲವಾಗಿ ಅಪ್ಪಿ ಹಿಡಿದುಕೊಂಡಿದ್ದವು.
ಯಾಕೋ ಚಿಕಿತ್ಸಾಗೆ ತುಂಬಾ ಬಾಯಾರಿಕೆಯಾಗುತ್ತಿತ್ತು. ಅವನಿಗೆ ಎಚ್ಚರವಾಗದಂತೆ ಮೆಲ್ಲನೆ ಅವನನ್ನು ದೂರ ಸರಿಸಿ ಏಳಹೊರಟಾಗ ನಿದ್ದೆಯ ಅಮಲಿನಲ್ಲೇ ಪ್ರತ್ಯಕ್ಷನ ಕೈಗಳು ಅವಳನ್ನು ಗಟ್ಟಿಯಾಗಿ ಬಂಧಿಸಿಕೊಂಡು, ನಿಂಗಿನ್ನೂ ನಿದ್ದೆ ಬಂದಿಲ್ವಾ? ಈಗ ಎದ್ದು ಕೂತು ಏನು ಕೆಲಸ ಮಾಡೋದಿದೆ? ಈ ರಾತ್ರಿ ಹೊತ್ತು ಮಲ್ಕೋಬಾರ್ದಾ ಚಿನ್ನ? ಬೆಚ್ಚನೆ ನನ್ನ ಪಕ್ಕ ಮಲ್ಕೋ ಬಾ ಎಂದು ತೋಳುಗಳಲ್ಲಿ ಬಂಧಿಸಿದಾಗ ಅವಳು ಮೃದುವಾಗಿ ಅವನ ತಲೆಗೂದಲಲ್ಲಿ ಪ್ರೀತಿಯಿಂದ ಕೈಯಾಡಿಸಿದ್ದಳು. ನಂಗೆ ಬಾಯಾರಿಕೆ ಆಗ್ತಾ ಇದೆ, ರೂಮ್ನಲ್ಲಿ ನೀರು ಖಾಲಿಯಾಗಿದೆ, ನೀರು ಕುಡ್ಕೊಂಡು ಬರ್ತೀನಿ ಎಂದು ಹೇಳಿದಾಗ ಅವನು ಹಾಗೆಯೇ ನಿದ್ದೆ ಹೋಗಿದ್ದ. ಅವಳು ನಿಧಾನವಾಗಿ ಎದ್ದು ನೀರು ಕುಡಿಯಲೆಂದು ಹೊರಟಿದ್ದಳು. ಅದೇ ಸಮಯಕ್ಕೆ ಸರಿಯಾಗಿ ಅವಳ ಸೆಲ್ ಫೋನ್ ಹೊಡೆದುಕೊಳ್ಳಲಾರಂಭಿಸಿತ್ತು. ಆದರೆ ಅವಳು ತನ್ನ ಸೆಲ್ ಫೋನ್ ಆಫ್ ಮಾಡಿಕೊಂಡಿದ್ದಳಲ್ಲ, ಅದು ಕಾರ್ಯನಿರ್ವಹಿಸುತ್ತಿಲ್ಲ ಎಂದು ಬರುತ್ತಿತ್ತು. ಆದ್ದರಿಂದ ಅವರಿಬ್ಬರಿಗೂ ಗೊತ್ತೇ ಆಗಿರಲಿಲ್ಲ. ಅವರ ಆಸ್ಪತ್ರೆಗೆ ಬಂದಿದ್ದ ರೋಗಿಯ ಮಂಡಿಯ ಮೂಳೆ ಪುಡಿಪುಡಿಯಾಗಿತ್ತು. ರೋಗಿಯ ಮನೆಯವರು ಅವಳೇ ಪೇಷಂಟನ್ನು ನೋಡಬೇಕೆಂದು ಒತ್ತಡ ಹೇರುತ್ತಿದ್ದರು. ಅದಕ್ಕಾಗಿ ಡ್ಯೂಟಿಯ ಮೇಲಿದ್ದ ವೈದ್ಯರು ಅವಳಿಗೆ ಮೇಲಿಂದ ಮೇಲೆ ಕರೆ ಮಾಡುತ್ತಿದ್ದರು. ಅವಳು ಕುಡಿಯುವ ನೀರಿಗಾಗಿ ಅಡುಗೆಮನೆಗೆ ಹೊರಟಿದ್ದಳು. ಅಷ್ಟರಲ್ಲಿ ಮನೆಯ ಲ್ಯಾಂಡ್ಲೈನ್ ಫೋನ್ನ ಸದ್ದಾಗಿತ್ತು. ಆಗಲೇ ಚಿಕಿತ್ಸಾಗೆ ನೆನಪಾಗಿದ್ದು ತನ್ನ ಸೆಲ್ ಫೋನನ್ನು ಆಗ ಸ್ವಿಚ್ಡ್ ಆಫ್ ಮಾಡಿಟ್ಟಿದ್ದೀನಿ ಎಂದು. ಗಾಢ ನಿದ್ದೆಯಲ್ಲಿದ್ದ ಪ್ರತ್ಯಕ್ಷಗೆ ಎಚ್ಚರವೇ ಆಗಿರಲಿಲ್ಲ. Madam, sorry for the disturb, ಆದರೆ ಪೇಷಂಟ್ನ ಸ್ಥಿತಿ ಸ್ವಲ್ಪ ಚಿಂತಾಜನಕವಾಗಿದೆ. ನೀವೇ ಬಂದರೆ ಒಳ್ಳೆಯದಿತ್ತು. ನನಗೆ ಒಬ್ಬನಿಗೆ ಆ ಕೇಸ್ ಅಟೆಂಡ್ ಮಾಡೋಕೆ ಧೈರ್ಯ ಬರ್ತಾ ಇಲ್ಲ ಮೇಡಮ್, ಅದಕ್ಕಾಗಿ ಕಾಲ್ ಮಾಡಿದೆ. ಪ್ಲೀಸ್ ಮೇಡಮ್, ಆದಷ್ಟು ಬೇಗ ಬಂದರೆ ಉತ್ತಮ ಅನಿಸುತ್ತೆ ಅವಳ ಜೂನಿಯರ್ ಡಾಕ್ಟರ್ ಯಶವಂತ್ ಹೇಳಿದಾಗ ಅವಳಿಗೆ ಇಲ್ಲ ಎಂದು ಹೇಳುವ ಮನಸ್ಸಾಗದೆ ರೋಗಿಯ ಜೀವ ಉಳಿಸುವುದು ತನ್ನ ಆದ್ಯ ಕರ್ತವ್ಯ ಎಂದುಕೊಂಡು ಮತ್ತೆ ಹದಿನೈದು ನಿಮಿಷದಲ್ಲಿ ಹೊರಟು ರೆಡಿಯಾಗಿದ್ದಳು. ಎಮರ್ಜೆನ್ಸಿ ಕೇಸಾದ್ದರಿಂದ ಅವಳೇ ಆ ಕೇಸ್ ಅಟೆಂಡ್ ಮಾಡಬೇಕಾಗಿತ್ತು. ಅದೊಂದು ಆಕ್ಸಿಡೆಂಟ್ ಕೇಸು. ಇನ್ನೂ ಚಿಕ್ಕ ಹುಡುಗ. ಹುಡುಗನ ಮೊಣಕಾಲು ಮುರಿದು ಕೀಲು ಪುಡಿಪುಡಿಯಾದ್ದರಿಂದ ಅವನಿಗೆ ದೊಡ್ಡ ಆಪರೇಷನ್ನೇ ಮಾಡಬೇಕಾಗಿತ್ತು. ಮರುದಿನ ಸರ್ಜರಿಗೆ ಪೋಸ್ಟ್ ಮಾಡಿ ಅವನ ತಂದೆ ತಾಯಿಗೆ ಧೈರ್ಯ ನೀಡಿ, ರೋಗಿಯ ಔಷಧೋಪಚಾರಗಳ ಬಗ್ಗೆ ತನ್ನ ಅಸಿಸ್ಟೆಂಟ್ ಡಾಕ್ಟರ್ಗಳಿಗೆ ಸೂಕ್ತ ಸಲಹೆ ನೀಡಿ ಅವಳು ಹೊರಡುವಾಗ ರಾತ್ರಿ ಒಂದೂವರೆ ಗಂಟೆ ಕಳೆದಿತ್ತು. ಅವಳು ಹಾಸ್ಪಿಟಲ್ನಿಂದ ಎರಡು ಕಿಲೋಮೀಟರುಗಳಷ್ಟು ದೂರ ಬಂದಿದ್ದಳಷ್ಟೇ. ಅವಳ ದಾರಿಗೆ ಅಡ್ಡವಾಗಿ ಬಂದ ಮುಸುಕುಧಾರಿ ವ್ಯಕ್ತಿ ಒಬ್ಬ ತನ್ನ ಗಾಡಿಗೆ ಅಡ್ಡವಾಗಿ ಬಂದಾಗ ಅವಳಿಗೆ ಗಾಡಿ ನಿಲ್ಲಿಸಲೇ ಬೇಕಾಗಿತ್ತು. ಬೇರೆ ನಿರ್ವಾಹವೇ ಇರಲಿಲ್ಲ. ಬಹುಶಃ ಕುಡುಕನಿರಬಹುದು ಎಂದುಕೊಂಡಿದ್ದಳು. ಕಾರಿಗೆ ಬ್ರೇಕ್ ಹಾಕಿ ನಿಲ್ಲಿಸಿದಾಗ ಅವನು ಅವಳತ್ತ ಧಾವಿಸಿ ಬಂದಿದ್ದ. ಭಯ ಆತಂಕದಿಂದಾಗಿ ಕಾರು ಗಾಜು ಮೇಲೇರಿಸಿ ಲಾಕ್ ಮಾಡಲು ಮರೆತೇ ಬಿಟ್ಟಿದ್ದಳು ಚಿಕಿತ್ಸಾ.
ಆಗಲೇ ಆ ವ್ಯಕ್ತಿ ಕಾರಿನ ಬಾಗಿಲು ತೆರೆದು ಅವಳ ಕೈಹಿಡಿದು ಹೊರಗೆಳೆದಾಗ ಅವಳು ಕೊಸರಾಡಿದ್ದಳು. ಅವನು ತನ್ನ ಕೈಯಲ್ಲಿದ್ದ ಹರಿತವಾದ ಚಾಕುವನ್ನು ಝಳಪಿಸುತ್ತಾ ಸಮೀಪ ಬಂದಾಗ ಇನ್ನಿಲ್ಲದ ಭಯದಿಂದ ನಡುಗುತ್ತಿದ್ದಳು ಚಿಕಿತ್ಸಾ. ಅವನು ಚಾಕುವಿನ ಅಲಗನ್ನು ಅವಳೆಡೆಗೆ ಒತ್ತಿ ಹಿಡಿದಾಗ ಅವಳ ಚೈತನ್ಯವೆಲ್ಲ ಉಡುಗಿ ಹೋಗಿತ್ತು. ತಾನೆಲ್ಲಾದರೂ ಪ್ರತಿಭಟಿಸಿದರೆ ಆ ಹರಿತವಾದ ಅಲಗು ತನ್ನ ಎದೆಯನ್ನು ಸೀಳುವುದಂತೂ ಖಂಡಿತ. ಅವಳ ಬಳಿಯಲ್ಲಿದ್ದ ಚಿನ್ನದ ಆಭರಣಗಳನ್ನು ಕೊಡುವಂತೆ ಆ ವ್ಯಕ್ತಿ ಸನ್ನೆ ಮಾಡಿದಾಗ ಬದುಕಿದೆಯ ಬಡ ಜೀವವೇ, ದುಡ್ಡು ಆಭರಣ ಹೋದರೆ ಪರವಾಗಿಲ್ಲ. ಅದಕ್ಕಿಂತ ಮುಖ್ಯವಾಗಿ ತನ್ನ ಶೀಲವೊಂದು ಉಳಿದರೆ ಸಾಕು ಎಂದುಕೊಂಡವಳು ಕತ್ತಲ್ಲಿದ್ದ ತಾಳಿಯನ್ನು ತೆಗೆಯುವ ಮನಸಾಗದೆ ಅವಳು ಕೈಯ ಬಳೆ, ಉಂಗುರಗಳನ್ನು ತೆಗೆಯ ಹೊರಟಿದ್ದಳು. ಅವಳು ಲೆಫ್ಟಿಯಾದ್ದರಿಂದ ತನ್ನ ಎಡಗೈಯಲ್ಲಿ ಬಲಗೈಯಲ್ಲಿದ್ದ ಬಳೆಯನ್ನು ತೆಗೆಯ ಹೊರಟಾಗ ಅವನು ಅವಳ ಎಡಗೈಯನ್ನು ಚಾಕುವಿನಿಂದ ನಾಲ್ಕೈದು ಬಾರಿ ಇರಿದಿದ್ದ. ಅವಳ ಎಡಮುಂಗೈ ರಕ್ತಸಿಕ್ತವಾಗಿತ್ತು. ಅತೀವ ವೇದನೆಯಿಂದ ಅವಳು ಕಿರುಚಿದ್ದಳು. ಆ ವ್ಯಕ್ತಿ ಚಿನ್ನದ ಆಭರಣಗಳನ್ನು ತೆಗೆದುಕೊಳ್ಳದೆ ಹಾಗೇ ಓಡಿಹೋಗಿದ್ದ. ಆದ ಆಘಾತದಿಂದ ಅವಳ ತಲೆ ಧಿಮ್ ಎಂದು ಕ್ರಮೇಣ ದೃಷ್ಟಿ ಮಂಜಾಗಿ ಕಣ್ಣಿಗೆ ಕತ್ತಲು ಕವಿದಂತಾಯಿತು. ಆ ಸಮಯದಲ್ಲೂ ಅವಳ ಸುಪ್ತ ಪ್ರಜ್ಞೆ ಜಾಗೃತವಾಗಿ ನಡುಗುತ್ತಿದ್ದ ಬಲಗೈಯಿಂದಲೇ ತನ್ನ ಸೆಲ್ ಫೋನ್ ತೆಗೆದು ಮನೆಯ ಲ್ಯಾಂಡ್ಲೈನ್ಗೆ ಕರೆ ಮಾಡಿದ್ದಳು. ಅವಳ ಅದೃಷ್ಟ ಚೆನ್ನಾಗಿತ್ತು. ಪ್ರತ್ಯಕ್ಷ್ ನಾಲ್ಕು ರಿಂಗಾಗುವಾಗಲೇ ಕರೆ ಸ್ವೀಕರಿಸಿದ್ದ. ಆದ ಆಘಾತದಿಂದ ಅವಳ ನಾಲಿಗೆಯ ದ್ರವ ಆರಿತ್ತು. ಪ್ರತ್ಯಕ್ಷ್, ನಾನು ಹಾಸ್ಪಿಟಲ್ ಇಂದ ಬರ್ತಾ ರಸ್ತೆಯಲ್ಲಿ ಯಾರೋ ನನ್ನ ಅಟ್ಯಾಕ್ ಮಾಡ್ಬಿಟ್ರು. ಅವಳಿಗೆ ಮುಂದೆ ಮಾತಾಡಲಾಗಲಿಲ್ಲ. ಕೈಯಿಂದ ರಕ್ತದ ಕೋಡಿ ಹರಿಯುತ್ತಿತ್ತು. ಕೈಕಾಲುಗಳು ತಣ್ಣಗಾಗುತ್ತಿರುವಂತೆ ಭಾಸವಾಗಿ ಬುಡ ಕಡಿದ ಬಾಳೆಯ ಗಿಡದಂತೆ ಅಲ್ಲೇ ಕುಸಿದಿದ್ದಳು ಚಿಕಿತ್ಸಾ. ಮುಂದೇನಾಯಿತೆಂದು ಅವಳಿಗೆ ಗೊತ್ತೇ ಆಗಲಿಲ್ಲ. ಪ್ರಜ್ಞಾಶೂನ್ಯಳಾಗಿದ್ದಳು. ಅವಳಿಗೆ ಎಚ್ಚರವಾದಾಗ ಮೊದಲು ಕಂಡಿದ್ದು ತನ್ನ ಪತಿ ಪ್ರತ್ಯಕ್ಷನನ್ನು. ರಾತ್ರಿಯಲ್ಲಿ ನಡೆದ ಘಟನೆಯ ನೆನಪಾದಾಗ ಅವಳಿಗೆ ಗಟ್ಟಿಯಾಗಿ ಚೀರಬೇಕೆನಿಸಿತ್ತು. ಎಡಗೈಯಲ್ಲಿ ಯಮಯಾತನೆ, ಕೈ ಎತ್ತಲೂ ಆಗದಷ್ಟು ನೋವು. ಅವಳ ಕಣ್ಣುಗಳಲ್ಲಿ ನೀರ್ದುಂಬಿ ಹರಿಯಲಾರಂಭಿಸಿತ್ತು. ಪ್ರತ್ಯು ಎಂದಷ್ಟೇ ತೊದಲು ನುಡಿ ಅವಳ ಬಾಯಿಯಿಂದ ಹೊರಟಿದ್ದು. ಚಿತ್ತಾ, are you alright? ಹೇಗಿದ್ದೀಯಾ ಚಿನ್ನ? ಪ್ರತ್ಯಕ್ಷನ ದನಿ ದುಃಖದಿಂದ ಗದ್ಗದವಾಗಿತ್ತು. ಅವನ ಮುಖ ಭಯ, ಆತಂಕದಿಂದ ಕಂಗೆಟ್ಟು ಹೋಗಿತ್ತು. ಪ್ರತ್ಯಕ್ಷ್, ನೀವು ಹೊರಗೆ ಕೂತಿರಿ. ಇದು I C U. ರೋಗಿಗಳಿಗೆ ಡಿಸ್ಟರ್ಬ್ ಮಾಡೋ ಹಾಗಿಲ್ಲ ಎಂದು ಡಾಕ್ಟರ್ ಪ್ರಧಾನ್ ಅವರು ಅವನ ಭುಜ ತಟ್ಟಿ ಹೇಳಿದಾಗ ಅವನು ಅವರತ್ತ ಆರ್ದ್ರ ನೋಟ ಬೀರಿ ಹೇಳಿದ, ಡಾಕ್ಟರ್, ನನ್ನ ಚಿತ್ತಾಗೆ. Don't worry my boy, ನಿಮ್ಮ ಮಿಸೆಸ್ನ ಸಂಪೂರ್ಣ ಜವಾಬ್ದಾರಿ ನಮ್ಮದು. ನಾವು ಅವರನ್ನು ಎಚ್ಚರಿಕೆಯಿಂದ ನೋಡ್ಕೋತೀವಿ. ಕಮಾನ್ ಎಂದು ಅವನ ಕೈ ಹಿಡಿದು ಹೊರಗೆ ಕಳುಹಿಸಿದ್ದರು. ಅವರನ್ನು ನೋಡುತ್ತಲೇ ಚಿಕಿತ್ಸಾಳ ಕಣ್ಣಿನಲ್ಲಿ ಕಂಬನಿ ಹರಿಯಿತು. ಚಿಕಿತ್ಸಾ ಆತಂಕದಿಂದಲೇ, ಡಾಕ್ಟರ್, ನನ್ನ ಕೈ, ನನ್ನ ಕೈಗೆ ಏನಾಗಿದೆ?
ಎಂದು ಕೇಳಿದಾಗ, ನೋಡಿ ಚಿಕಿತ್ಸಾ, ಈಗ ನೀವು ನನ್ನ ಪೇಷಂಟ್. ಮಾತಾಡದೆ ನಿದ್ದೆ ಮಾಡಬೇಕು. ನಿಮ್ಮ ಟ್ರೀಟ್ಮೆಂಟ್ನ ಸಂಪೂರ್ಣ ಜವಾಬ್ದಾರಿ ನಮ್ಮದು. Don't worry ಎಂದು ಡಾಕ್ಟರ್ ಪ್ರಧಾನ್ ಅವರು ಅವಳಿಗೆ ಧೈರ್ಯ ತುಂಬಿದ್ದರು. ಅವಳ ಎಡಗೈಗೆ ಬಲವಾಗಿ ಪೆಟ್ಟು ಬಿದ್ದಿದ್ದರಿಂದ ರಕ್ತನಾಳಗಳು ಛಿದ್ರ ಛಿದ್ರವಾಗಿದ್ದವು. ಮುಂದೆ ಅವಳ ಕೈ ಸರಿ ಹೋಗುವುದೋ ಇಲ್ಲವೋ ಡಾಕ್ಟರ್ ಪ್ರಧಾನ್ ಅವರಿಗೆ ಸರಿಯಾಗಿ ಗೊತ್ತಿರಲಿಲ್ಲ. ಎರಡು ದಿನಗಳಲ್ಲಿ ತನ್ನ ಕೈಯಲ್ಲಾದ ಬದಲಾವಣೆ ಗೊತ್ತಾಗಿತ್ತು ಚಿತ್ತಾಗೆ. ಎಡಗೈ ಅಲ್ಲಾಡಿಸಲೂ ಆಗದಷ್ಟು ಭಾರವಾದಂತೆನಿಸಿತು. ಮಾತ್ರವಲ್ಲ, ಯಾವ ಸಂವೇದನೆಯೂ ಇರಲಿಲ್ಲ. ಅವಳಿಗಾದ ನೋವು ದುಃಖ ಅಷ್ಟಿಷ್ಟಲ್ಲ. ಅಂದ್ರೆ ನನ್ನ ಎಡಗೈ ಸ್ವಾಧೀನ ತಪ್ಪಿದೆ. ಮುಂದಿನ ನನ್ನ ಭವಿಷ್ಯ ಬರೀ ಕತ್ತಲು, ಅಂಧಕಾರವೇ ತುಂಬಿದೆ ತನ್ನ ಬಾಳಲ್ಲಿ ಎಂದು ಕನವರಿಸಿದಾಗ ಡಾಕ್ಟರ್ ಅವಳ ಭುಜ ಅಲುಗಾಡಿಸಿ ಚಿಕಿತ್ಸಾ, ಕಂಟ್ರೋಲ್ your self ಎನ್ನುತ್ತಿದ್ದಂತೆ ಅವಳು ಪ್ರಜ್ಞಾಶೂನ್ಯಳಾದಳು. ವೈದ್ಯರು ಶಕ್ತಿ ಮೀರಿ ತಮ್ಮ ಪ್ರಯತ್ನ ಮಾಡುತ್ತಿದ್ದರು. ಅವಳು ಮತ್ತೆ ಕಣ್ತೆರೆದಾಗ ಪ್ರತ್ಯಕ್ಷ ಅವಳತ್ತ ಧಾವಿಸಿ ಬಂದಿದ್ದ. ಚಿಕಿತ್ಸಾ ಅವನತ್ತ ಆರ್ತ ನೋಟ ಬೀರಿ, ಇದು ನಿಜ ಅಲ್ಲ, ಕನಸು ಅಂತ ಒಂದೇ ಒಂದ್ಸಲ ಹೇಳ್ಬಿಡಿ ಪ್ರತ್ಯಕ್ಷ ಎಂದು ಹೇಳುತ್ತಾ ಜೋರಾಗಿ ಅಳತೊಡಗಿದಾಗ ಅವನು ಮೃದುವಾಗಿ ಅವಳ ಬೆನ್ನು ನೇವರಿಸುತ್ತಿದ್ದ. ಈಗ ಅವಳ ದುಃಖ ಮತ್ತೂ ಜಾಸ್ತಿಯಾಗಿತ್ತು. ನನ್ನ ಎಡಗೈ ಕಳ್ಕೊಂಡು ಬದುಕೋಕ್ಕಿಂತ ಸತ್ರೆ ಚೆನ್ನಾಗಿತ್ತು ಎಂದು ಬಿಕ್ಕಿ ಬಿಕ್ಕಿ ಅತ್ತಾಗ ಅವನಿಗೆ ತಡೆಯಲಾಗಲಿಲ್ಲ. ಅವನು ಅತೀವ ದುಃಖದಿಂದ ಅವಳ ಮುಖವನ್ನು ತನ್ನೆದೆಗೆ ಒತ್ತಿಕೊಂಡು, ಬೇಡ ಚಿನ್ನ, ಹಾಗೆಲ್ಲ ಹೇಳಿ ನನ್ನ ನೋವು ಮತ್ತೂ ಹೆಚ್ಚು ಮಾಡಬೇಡ. ನೀನು ಜೀವಂತವಾಗಿ ನನ್ನವಳಾಗಿ ಉಳಿದಿರೋದೇ ಹೆಚ್ಚು. ನಾನು ನಿನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದೀನಿ. ಆ ರೌಡಿ ನಿನ್ನ ಕೈಕಾಲೆಲ್ಲ ಕತ್ತರಿಸಿ ಹಾಕಿದ್ರು ನಾನು ನಿನ್ನನ್ನು ನನ್ನ ಎದೆಯಲ್ಲಿಟ್ಕೊಂಡು ಕಾಪಾಡ್ತಿದ್ದೆ. ಕೈ ಬಗ್ಗೆ ಇಷ್ಟೊಂದು ನೋವು ಸಂಕಟ ಪಟ್ಟರೆ ಹೇಗೆ ಚಿನ್ನ ಎಂದು ಅವಳಿಗೆ ಧೈರ್ಯ ತುಂಬುವ ಪ್ರಯತ್ನ ಮಾಡುತ್ತಿದ್ದ. ನಿಂಗೆ ಗೊತ್ತಲ್ಲ ಪ್ರತ್ಯಕ್ಷ, ನನ್ನ ಎಡಗೈ ನನ್ನ ಜೀವಾಳ ಅಂತ. ಯಾರೋ ಬೇಕು ಬೇಕು ಅಂತಾನೆ ನಾನು ಮುಂದೆ ಬರೋದನ್ನು ಸಹಿಸಲಾರದೆ ಈ ಕೃತ್ಯ ಎಸಗಿದ್ದಾರೆ. ಕೈ ಇಲ್ಲದೆ ನಾನು ಹೇಗೆ ಆಪರೇಷನ್ ಅಟೆಂಡ್ ಮಾಡಲಿ, ರೋಗಿಗಳನ್ನು ಪರೀಕ್ಷೆ ಮಾಡಲಿ? ಅವಳು ಅವನ ಎದೆಯ ಮೇಲೆ ಮಲಗಿಕೊಂಡು ನೀರವವಾಗಿ ರೋದಿಸುತ್ತಿದ್ದಳು. ಅವ್ಯಾಹತವಾಗಿ ಹರಿದು ಬರುತ್ತಿದ್ದ ಅವಳ ಕಣ್ಣೀರಿನಿಂದ ಅವನ ಎದೆ ತೊಯ್ದು ಹೋಯಿತು. ವೀಕ್ಷಕರೇ, ಇನ್ನು ಒಂದು ಅಥವಾ ಎರಡು ಎಪಿಸೋಡ್ಗಳಲ್ಲಿ ಈ ಕಥೆಯನ್ನು ಮುಗಿಸೋಣ ಅಂತ ಇದ್ದೀನಿ. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸ್ಕೋತೀನಿ. Thank you for watching.